ಎಲ್ಲರಿಗೂ ನಮಸ್ಕಾರ. Welcome to my YouTube channel. Actually ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಎಲ್ಲ ಒಂದು ಗೃಹಿಣಿಯರಿಗೂ ಅವ್ರದ್ದೇ ಆದಂಥ ಒಂದು ಪ್ರಾಬ್ಲಮ್ಸ್ಗಳಿರುತ್ತೆ. ಅದ್ರ ಮಧ್ಯದಲ್ಲೂ ಅವರು ಒಂದು ಐಡೆಂಟಿಟಿ ಅವರು ಪಡ್ಕೋಬೇಕು ಅಂತ ತುಂಬ ಯೋಚನೆ ಮಾಡ್ತಿರ್ತಾರೆ. ಯಾವ ಬಿಸ್ನೆಸ್ ಮಾಡಲಿ, ಈ ಉಳಿದಿರೋ ಟೈಮಲ್ಲಿ ನಾನು ಏನು ಮಾಡಲಿ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಕಾಮನ್ ಆಗಿ ನನಗೂ ಕೂಡ ಅದೇ ಯೋಚನೆ ಬರುತ್ತೆ. ಸೊ ಅದಾದಮೇಲೆ ನಾನು ಚಾಟ್ ಜಿ ಪಿ ಟಿ ಮುಖಾಂತರ ಹೋಗಿ ನನ್ನ ಕೆಲವೊಂದು ಕ್ವೆಶನ್ಸ್ಗಳಿಗೆ ಅಲ್ಲಿ ಆನ್ಸರ್ ತಗೊಳ್ತೀನಿ. ಸೊ ಅಲ್ಲಿ ನನಗೆ ಉತ್ತರ ಸಿಗುತ್ತೆ. ನನ್ನ ಇಂಟ್ರೆಸ್ಟಿಂಗ್, ನಾನು ನನ್ನ ಮಗುನ ಸ್ಕೂಲಿಗೆ ಕಳಿಸಿ ಉಳಿದಿರೋ ಟೈಮ್ ಸಮಯವನ್ನು ನಾನು ಇದರಲ್ಲಿ ಮಾಡಿದ್ರೆ ನನಗೊಂದು ಒಂದು ಪ್ರಾಫಿಟ್ಟು ಅಥವಾ ನಾನೊಂದು ಬಿಸ್ನೆಸ್ಸು, ನನ್ನ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬೋದು ಅಂತ ಅನಿಸುತ್ತೆ. ಸೊ ಅದು cloud kitchen. ಸೊ ಕ್ಲೌಡ್ ಕಿಚನಲ್ಲಿ ನನಗೆ ಏನೂ ನಾಲೆಡ್ಜ್ ಇಲ್ಲ. cloudkitchen ಯಾವ ಥರ ಇರುತ್ತೆ, ಯಾವ ಥರ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆ ಟೈಮಲ್ಲೂ ನನಗೆ ನಾನು A I chat G P T ಮುಖಾಂತರ ಹೋಗ್ತೀನಿ. ಚಾಟ್ ಜಿ ಪಿ ಟಿಯಲ್ಲಿ ನನ್ನ ಕ್ವೆಶನ್ಸ್ಗಳನ್ನ ಕೇಳ್ತೀನಿ. ಸೊ ಅದರಲ್ಲಿ ನನಗೆ ಎಲ್ಲ ಕ್ವೆಶನ್ಸ್ಗಳಿಗೂ ಆನ್ಸರ್ಗಳು ಸಿಗ್ತಾ ಹೋಗುತ್ತೆ. ಸೊ ಆಗ ನಾನು ನನ್ನ ಮೆನು ರೆಡಿ ಮಾಡ್ಕೊಂಡಿರ್ತೀನಿ. ನಾನು ಇಂಥ ಎಸ್ ಎಕ್ಸ್ಪರ್ಟ್ ಅಂತ ನನಗೆ ಗೊತ್ತಿರುತ್ತೆ.
ಇಂಥದ್ರಲ್ಲಿ
ಸೊ ಅಂಥ ನನ್ನ ಡಿಶಸ್ನ ನಾನು ಝೊಮ್ಯಾಟೊದಲ್ಲಿ ಹಾಕಿ, ನಾನು ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಅಪ್ ಅಪ್ಡೇಟ್ ಮಾಡಿ ನಾನು ಮಾಡೋಣ ಅಂತ ಅಂದ್ಕೊಳ್ತೀನಿ. ಸೊ ನಂತರ ನನಗೆ ಕೆಲವೊಂದು ಪ್ರಾಬ್ಲಮ್ಸ್ ಅಂದರೆ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಳ್ಳೋದಿರುತ್ತೆ. cloudkitchen ಮಾಡೋದಕ್ಕೆ ಫಸ್ಟ್ ಒನ್ ಬೇಕಾಗಿರೋದು F S I certificate. F S I ಸರ್ಟಿಫಿಕೇಟಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ನನಗೂ ಸ್ವಲ್ಪ ಡೌಟ್ ಇತ್ತು. ಸೊ ನಾನು ಆನ್ಲೈನ್ ರಿಸರ್ಚ್ ಪ್ರಕಾಂತರ ಎಲ್ಲ ಮಾಡಿ ಒಂದು ಥರ್ಡ್ ರಿಸರ್ಚ್ಗಳನ್ನ ಮಾಡಿ ಥರ್ಡ್ ಪಾರ್ಟಿ ಮುಖಾಂತರ ನಾನು ನನ್ನ ಎಫ್ ಎಸ್ ಐ ಸರ್ಟಿಫಿಕೇಟ್ ಮಾಡಿಸ್ಕೊಳ್ತೀನಿ.
ರಿಸ್ಪಾನ್ಸ್.
ನೆಕ್ಸ್ಟು ನಾನು ಝೊಮ್ಯಾಟೊ ಪಾರ್ಟ್ನರ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ತೀನಿ ನನ್ನ ಮೊಬೈಲಲ್ಲಿ. ಸೊ ಅದರ ನಂತರ ಅಲ್ಲಿ ಕೇಳುವ ಕೆಲವೊಂದು ಏನೇನು ಕ್ವೆ ಫೀಲ್ಡ್ಸ್ ಇರುತ್ತೆ ಅದೆಲ್ಲ ಅಪ್ಡೇಟ್ ಮಾಡಬೇಕಾಗುತ್ತೆ. ನನ್ನ ಒಂದು Aadhar card ಅಥವಾ ಲೈಸೆನ್ಸ್ ಅಥವಾ ಯಾವುದಾದ್ರೂ ಒಂದು ಐಡೆಂಟಿ ಪ್ರೂಫ್ ಐಡೆಂಟಿಟಿ ಪ್ರೂಫ್ನ ಹಾಕಬೇಕಾಗುತ್ತೆ. ನಂತರ ನನ್ನ ಮೆನುನ ಅದರಲ್ಲಿ ಪೋಸ್ಟ್ ಮಾಡಬೇಕಾಗುತ್ತೆ. ಹಾಗೆ ಪ್ರೊಫೈಲ್ ಪಿಕ್ನ ನಾವು ಏನು ಮಾಡ್ತಿದ್ದೀವಿ, ನಮ್ಮ ಒಂದು ಏನು cloudkitchen ನೇಮ್ ಇರುತ್ತೆ ಅದ್ರದ್ದು ಫೋಟೋಸ್ ಆ್ಯಂಡ್ ರೆಸಿಪೀಸ್ದು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ನಂತರ ಅಪ್ಲೋಡ್ ಮಾಡಿದೆ. ನನ್ನ ನನಗೆ ಡೌಟ್ಸ್ ಆಗಿದ್ದಿದ್ದು ಮೆನುವಲ್ಲಿ ಮೆನುವಲ್ಲಿ ಎಷ್ಟೆಷ್ಟು ಕ್ವಾಂಟಿಟಿ, ಯಾವ ಡಿಸ್ಕ್ರಿಪ್ಷನ್ ಏನೂ ಗೊತ್ತಿರಲಿಲ್ಲ. ಸೊ ಆವಾಗಲೂ ನಾನು ಚಾಟ್ ಜಿ ಪಿ ಟಿಗೆ ಹೋಗ್ತೀನಿ. ಚಾಟ್ ಜಿ ಪಿ ಟಿಲಿ ನಾನು ಕ್ವೆಶನ್ಸ್ ಕೇಳ್ತೀನಿ, ಅಲ್ಲಿ ನನಗೆ ಆನ್ಸರ್ ಸಿಗುತ್ತೆ. ಸೊ ನನಗೆ ತ್ರೀ ಟೈಮ್ಸ್ ನಂದು ಮೆನು ರಿಜೆಕ್ಟ್ ಆಗುತ್ತೆ, because ನಾನು ಮೆನುನ ಸ್ವಲ್ಪ ಫಾರ್ಮೆಟ್ನಲ್ಲಿ ಕರೆಕ್ಟಾಗಿರೋದಿಲ್ಲ. ನಂತರ ನಾನು ಎಕ್ಸೆಲ್ನಲ್ಲಿ ನನ್ನ ಮೆನು ಲೀಸ್ಟೆಲ್ಲ ಹಾಕ್ತೀನಿ. ಮೆನು ಲಿಸ್ಟ್ ಹಾಕಿದ ನಂತರ ನನಗೆ ಒಂದು ಕ್ಯೂರಿಯಾಸಿಟಿ ಇದೆ, ಇವತ್ತು ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾವ ಥರ ಬರುತ್ತೆ ರಿಸಲ್ಟ್ ಅಂತ ನನಗೆ ಗೊತ್ತಿಲ್ಲ, ನೋಡಬೇಕು. I hope ಅವರು ಅಕ್ಸೆಪ್ಟ್ ಮಾಡ್ತಾರೆ ಅಂತೇಳಿ. Thank you for watching this video and support ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ. Thank you.